ತಾಲೂಕು ಕಳ್ಳಂಬೆಳ್ಳ ಹೋಬಳಿಯ ಭೂಪಸಂದ್ರ ಗ್ರಾಮ ಪಂಚಾಯಿತಿ ವತಿಯಿಂದ ಇಂದು ಎಸ್ಸಿ ಎಸ್ಟಿ ಅನುದಾನದ ಅಡಿಯಲ್ಲಿ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆಯನ್ನ ಮಾಡಲಾಯಿತು. ಮಾಯಸಂದ್ರ, ಚಿಕ್ಕತಿಮ್ಮನಹಳ್ಳಿ, ಚಿನ್ನಪ್ಪನಹಳ್ಳಿ, ಕಳ್ಳಿಪಾಳ್ಯ, ಭೂಪಸಂದ್ರ, ಮರಳಪ್ಪನಹಳ್ಳಿ ಗ್ರಾಮದ ಶಾಲೆಯ 5, 6, 7ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ, ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆಯನ್ನ ಮಾಡಲಾಯಿತು. ಇದೇ ಕಾರ್ಯಕ್ರಮದ ಅಡಿಯಲ್ಲಿ ವಿಕಲಚೇತನರ ಅನುದಾನದ ಅಡಿಯಲ್ಲಿ ಬಂದಿರುವ ಕೆಲವು ಗ್ರಾಮಗಳ ವಿಕಲಚೇತನರಿಗೆ ಸಾಧನ ಸಲಕರಣೆಯನ್ನ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಗದೀಶ್ ಗೌಡ ಬಿಎಲ್, ಅಭಿವೃದ್ಧಿ ಅಧಿಕಾರಿಗಳು ರಮೇಶ್, ಉಪಾಧ್ಯಕ್ಷರು ಸೌಂದರ್ಯ, ಸದಸ್ಯರು ಗೋವಿಂದರಾಜು, ಮಮತಾ, ಬಾದಪ್ಪ, ಕರಿಯಮ್ಮ, ಶೋಭಾವತಿ, ಚನ್ನಬಸವಯ್ಯ, ಅರುಣ್ ಕುಮಾರ್ ಹಾಗೂ ಶಾಲೆಯ ಶಿಕ್ಷಕರುಗಳಾದ ಪ್ರಭುಸ್ವಾಮಿ, ರೇವಣ್ಣ, ಈರಣ್ಣ, ಶಾಲಾ ಮಕ್ಕಳು, ಸಾರ್ವಜನಿಕರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ನಾಗರಿಕರು, ಗ್ರಾಮ ಪಂಚಾಯಿತಿಯಿಂದ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬರ್ತಾರೆ ಅಂತ ಭಾವಿಸ್ತಾ ಅವ್ರಿಗೂ ಕೂಡ ಪರೋಕ್ಷವಾಗಿ ನಾನು ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಆಗಮಿಸ್ತಾರೆ ಅಂತ ನಾನು ತಿಳ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೂ ಕೂಡ ಪರೋಕ್ಷವಾಗಿ ನಾನು ಸ್ವಾಗತ ಸುಸ್ವಾಗತವನ್ನು ನಾನು ಬಯಸ್ತೇನೆ. ಶಾಲೆಗಳ ಮುಖ್ಯ ಶಿಕ್ಷಕರು ಕೂಡ ಆಗಮಿಸಿದ್ರೆ ತಮ್ಮಿದ ಸ್ವಾಗತ ಸುಸ್ವಾಗತವನ್ನು ನಾನು ಬಯಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಮೂಲ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ಎಲ್ಲ ಈ ಒಂದು ಗ್ರಾಮ ಪಂಚಾಯತ್ ನಾನು ಬಯಸ್ತೇನೆ. ಹಾಗೆ ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ನಮ್ಮ ಅಂಗವಿಕಲ ವ್ಯಕ್ತಿಗಳು ಹಾಗೂ PH candidates ಅಂತ ಏನ್ ಕರಿತೀವಿ, ಎಲ್ಲರೂ ಕೂಡ ತಾವು ಭಾಗವಹಿಸಿದ್ರಿ. ನಮ್ಗೆಲ್ಲರಿಗೂ ಕೂಡ ಈ ಪಂಚಾಯತಿಯ ಈ ಸಭೆಗೆ ಈ ಗ್ರಾಮದ ಎಲ್ಲ ನಾಗರಿಕ ಮಂಜಣ್ಣನವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ನಾನು ಬಯಸ್ತೇನೆ. ಹಾಗೆ
ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ಗಾಗಿ ನಮ್ಮ National News Bkp channel ಅನ್ನ ಸಂಪರ್ಕಿಸಿ. 9535414241ಗೆ ಸಂಪರ್ಕಿಸಿ. 9535414241ಗೆ ಸಂಪರ್ಕಿಸಿ.